ಈ ವಿಡಿಯೋ ನೋಡುವ ಮೊದಲು ಜೈ ಸೀತಾ ರಾಮ್ ಎಂದು ಒಂದು ಸಣ್ಣ ಕಾಮೆಂಟ್ ಮಾಡಿ. ಜನವರಿ ಇಪ್ಪತ್ತೆರಡರಂದು ಮನೆಯಲ್ಲಿ ಶ್ರೀರಾಮನನ್ನು ಈ ವಿಧಾನದಿಂದ ಪೂಜಿಸಿ ಅಯೋಧ್ಯೆಗೆ ಹೋಗುವ ಫಲಿತಾಂಶ ಪಡೆಯುವಿರಿ. ಇಪ್ಪತ್ತೆರಡು ಜನವರಿ ಎರಡು ಸಾವಿರ ಇಪ್ಪತ್ನಾಲ್ಕರಂದು ಸನಾತನ ಧರ್ಮವನ್ನು ನಂಬುವವರಿಗೆ ವಿಶೇಷ ದಿನವಾಗಿತ್ತು. ಹಲವು ದಶಕಗಳ ಕಾಯುವಿಕೆಯ ನಂತರ ಅಯೋಧ್ಯೆಯ ರಾಮಜನ್ಮಭೂಮಿಯಲ್ಲಿ ರಾಮಲಾಲಾ ಮೂರ್ತಿಯನ್ನು ಭವ್ಯ ಮಂದಿರದಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಈ ದಿನದಂದು ದೇಶದ ಪ್ರತಿಯೊಬ್ಬ ವ್ಯಕ್ತಿಯೂ ಅಯೋಧ್ಯೆಗೆ ಹೋಗಿ ಅಲ್ಲಿ ನಡೆಯುವ ಈ ಭವ್ಯವಾದ ಆಚರಣೆಯ ಫಲವನ್ನು ಆನಂದಿಸಲು ಬಯಸುತ್ತಾರೆ. ಶ್ರೀರಾಮನ ವಿಗ್ರಹವನ್ನು ಪ್ರತಿಷ್ಠಾಪಿಸಿ ಇಲ್ಲಿಗೆ ಒಂದು ವರ್ಷ ಕಳೆಯಿತು. ಆದರೆ ಅಯೋಧ್ಯೆಗೆ ಹೋಗಿ ಎಲ್ಲರೂ ಭಗವಾನ್ ಶ್ರೀರಾಮನನ್ನು ಪೂಜಿಸಲು ಸಾಧ್ಯವಿಲ್ಲ. ಹೀಗಿರುವಾಗ ಮನೆಯಲ್ಲಿ ಪೂಜಿಸುವ ಮೂಲಕ ಶ್ರೀರಾಮನ ಆಶೀರ್ವಾದ ಪಡೆಯಬಹುದು. ಕೆಲ ಪೂಜೆಯ ವಿಧಾನವನ್ನು ಅನುಸರಿಸುವ ಮೂಲಕ ನೀವು ಮನೆಯಲ್ಲಿ ಅಯೋಧ್ಯೆಗೆ ಹೋಗುವ ಫಲಿತಾಂಶಗಳನ್ನು ಪಡೆಯಬಹುದು. ಜನವರಿ ಇಪ್ಪತ್ತೆರಡರಂದು ಮನೆಯಲ್ಲಿ ಶ್ರೀರಾಮನನ್ನು ಹೇಗೆ ಪೂಜಿಸಬೇಕು ಎಂದು ತಿಳಿಯೋಣ. ಶ್ರೀರಾಮ ಪೂಜಾ ವಿಧಾನ. ಈ ದಿನ ಬ್ರಹ್ಮ ಮುಹೂರ್ತದಲ್ಲಿ ಏಳಬೇಕು. ಈ ದಿನ ನೀವು ನಿಮ್ಮ ಮನೆಯನ್ನು ಸ್ವಚ್ಛಗೊಳಿಸಿ ಮತ್ತು ಇದರ ನಂತರ ಒಂದು ಪೀಠದ ಮೇಲೆ ಹಳದಿ ಬಟ್ಟೆಯನ್ನು ಹರಡಿ ಮತ್ತು ಭಗವಾನ್ ಶ್ರೀರಾಮನ ಚಿತ್ರವನ್ನು ಅದರ ಮೇಲೆ ಇಡಿ. ಪೂಜೆಯ ಸಮಯದಲ್ಲಿ ನಿಮ್ಮ ಮುಖವು ಪೂರ್ವ ದಿಕ್ಕಿನಲ್ಲಿರುವ ರೀತಿಯಲ್ಲಿ ಈ ಫೋಟೋ ಅಥವಾ ಮೂರ್ತಿಯನ್ನು ಇರಿಸಿ. ಭಗವಾನ್ ರಾಮನನ್ನು ಪೂಜಿಸುವ ಮೊದಲು ನೀವು ಆಂಜನೇಯ ಸ್ವಾಮಿಯನ್ನು ಪ್ರಾರ್ಥಿಸಬೇಕು. ಭಜರಂಗಬಲಿ ಇಲ್ಲದೆ ಶ್ರೀರಾಮನ ಆಶೀರ್ವಾದ ಸಿಗುವುದಿಲ್ಲ. ಆದ್ದರಿಂದ ಮೊದಲು ಈ ದಿನ ಮನೆಯಲ್ಲಿ ಹನುಮಂತನಿಗೆ ಕೆಂಪು ವಸ್ತ್ರವನ್ನು ಅರ್ಪಿಸಿ. ಇದರ ನಂತರ ರಾಮನಿಗೆ ತುಪ್ಪದ ದೀಪವನ್ನು ಅರ್ಪಿಸಿ ಬಳಿಕ ಭಗವಂತನಿಗೆ ಪಂಚಾಮೃತ ಅಭಿಷೇಕ ಮಾಡಿ. ಧೂಪ, ದೀಪ, ಹೂವು, ಶ್ರೀಗಂಧ, ಅಕ್ಷತೆ, ಬಟ್ಟೆ, ಭೋಗ ಇತ್ಯಾದಿಗಳನ್ನು ಅರ್ಪಿಸಿ ಪೂಜೆಯನ್ನು ಮಾಡಿ. ಇದರ ನಂತರ ರಾಮಚರಿತಮಾನಸ, ಶ್ರೀರಾಮ್ ರಕ್ಷಾ ಸ್ತೋತ್ರ, ಸುಂದರಕಾಂಡ, ಹನುಮಾನ್ ಚಾಲೀಸ, ರಾಮನ ಮಂತ್ರಗಳು ಇತ್ಯಾದಿಗಳನ್ನು ಪಠಿಸಿ. ಪ್ರೀತಿಯಿಂದ ಆರತಿ ಮಾಡಿ ಮತ್ತು ಸಂಜೆ ರಾಮನ ಭಜನೆಗಳನ್ನು ಹಾಡಿ. ನೀವು ಈ ದಿನ ಶ್ರೀರಾಮ ರಕ್ಷಾ ಸ್ತೋತ್ರವನ್ನು ಸಹ ಪಠಿಸಬಹುದು. ಹೀಗೆ ಮಾಡುವುದರಿಂದ ಶ್ರೀರಾಮನು ತನ್ನ ಆಶೀರ್ವಾದವನ್ನು ಯಾವಾಗಲೂ ನಿಮ್ಮ ಮೇಲೆ ಇಡುತ್ತಾನೆ. ಇದು ನಿಮ್ಮ ಮನೆಯಿಂದ ನಕಾರಾತ್ಮಕತೆಯನ್ನು ತೆಗೆದುಹಾಕುತ್ತದೆ. ದೇವರ ದಯೆಯಿಂದ ಹಾಳಾದ ಕೆಲಸವೂ ಆಗತೊಡಗುತ್ತದೆ. ಪೂಜೆಯ ಸಮಯದಲ್ಲಿ ತುಳಸಿ ಮಾಲೆಯನ್ನು ಹಿಡಿದು ಅಭಿಜಿತ್ ಮುಹೂರ್ತದಲ್ಲಿ ರಾಮನ ಫೋಟೋಗೆ ಹಾಕುವಾಗ ಹನ್ನೊಂದು ಬಾರಿ ಸೀತಾರಾಮನ ಹೆಸರನ್ನು ಜಪಿಸಿ. ಭಗವಾನ್ ರಾಮನು ಅಭಿಜಿತ್ ಮುಹೂರ್ತದಲ್ಲಿ ಜನಿಸಿದನು. ಆದ್ದರಿಂದ ಈ ಮುಹೂರ್ತವು ಅವನನ್ನು ಪೂಜಿಸಲು ಅತ್ಯುತ್ತಮವೆಂದು ಪರಿಗಣಿಸಲಾಗಿದೆ. ಪೂಜೆಯ ಸಮಯದಲ್ಲಿ ರಾಮನಿಗೆ ಆರತಿಯನ್ನು ಮಾಡಲು ಮರೆಯದಿರಿ. ಜನವರಿ ಇಪ್ಪತ್ತೆರಡರಂದು ಮಾಡುವ ಉಪವಾಸವು ಭಗವಾನ್ ವಿಷ್ಣುವಿಗೆ ಸಮರ್ಪಿತವಾಗಿದೆ. ವಿಷ್ಣು ಪುರಾಣದ ಪ್ರಕಾರ ಈ ದಿನ ಶಿವಯೋಗವಿರುತ್ತದೆ. ಈ ದಿನದಂದು ಭಗವಾನ್ ರಾಮನಿಗೆ ಒಣ ಹಣ್ಣುಗಳು ಮತ್ತು ಸಿಹಿತಿಂಡಿಗಳನ್ನು ಅರ್ಪಿಸಿ ಮತ್ತು ಅವುಗಳನ್ನು ನಿಮ್ಮ ಕುಟುಂಬದೊಂದಿಗೆ ವಿತರಿಸುವ ಮೂಲಕ ಪ್ರಸಾದವಾಗಿ ತಿನ್ನಿರಿ. ಪೂಜೆಯ ಸಮಯದಲ್ಲಿ ನೀವು ರಾಮಚರಿತಮಾನಸವನ್ನು ಪಠಿಸಬಹುದು ಅಥವಾ ರಾಮಾಯಣದ ಕಥೆಯನ್ನು ನಿಮ್ಮ ಮನೆಯಲ್ಲಿ ಬ್ರಾಹ್ಮಣರ ಸಹಾಯದಿಂದ ಮಾಡಬಹುದು.
ಈ ದಿನ ಮನೆಯ ಒಳಗೆ ಮತ್ತು ಹೊರಗೆ ದೀಪವನ್ನು ಬೆಳಗಿ ಹನುಮಾನ್ ಧ್ವಜವನ್ನು ಹಾಕಬೇಕು. ಇದಾದ ನಂತರ ಕ್ರಮವಾಗಿ ಸಿದ್ಧ, ಸದ್ಯ, ಶುಭ, ಶುಕ್ಲ ಮತ್ತು ಬ್ರಹ್ಮ ಯೋಗದಂತಹ ಆರು ಮಂಗಳ ಯೋಗಗಳು ರೂಪುಗೊಳ್ಳುತ್ತವೆ. ಈ ಪೂಜೆಗಳು ಬ್ರಹ್ಮ, ಶಿವ, ವಿಷ್ಣು ಮತ್ತು ಹನುಮನ ಆಶೀರ್ವಾದವನ್ನು ನೀಡುತ್ತವೆ. ಭಗವಾನ್ ರಾಮನನ್ನು ನಿಜವಾದ ಭಕ್ತಿಯಿಂದ ಪೂಜಿಸುವುದರಿಂದ ನಿಮ್ಮ ಎಲ್ಲ ಇಷ್ಟಾರ್ಥಗಳು ಈಡೇರುತ್ತವೆ ಮತ್ತು ನೀವು ಜೀವನದಲ್ಲಿ ಯಾವಾಗಲೂ ಸಂತೋಷವಾಗಿರುತ್ತೀರಿ. ರಾಮಮಂದಿರದಲ್ಲಿ ರಾಮನ ಪೂಜೆಯೆಂದು ನೀವು ಮನೆಯಲ್ಲಿ ಕುಳಿತು ರಾಮನ ಪೂಜೆಯನ್ನು ಈ ಮೇಲಿನಂತೆ ಮಾಡುವುದರಿಂದ ಶ್ರೀರಾಮನ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಹೊಸ ವಿಡಿಯೋಗಳನ್ನು ನೀವು ತಕ್ಷಣ ಪಡೆಯಬೇಕೆಂದಿದ್ದರೆ ಚಂದಾದಾರರಾಗಿ ನಮ್ಮ ಚಾನೆಲ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿರಿ. ಧನ್ಯವಾದಗಳು.